ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತೆಯು ಮರದ ಮೇಲಿದ್ದ ಹನುಮಂತನನ್ನು ನೋಡಿ ಭಯಪಟ್ಟು ದುಸ್ವಪ್ನವೆಂದು ಭ್ರಮಿಸಿ ಆ ವೃತ್ತಾಂತವೆಲ್ಲವೂ ಸತ್ಯವಾಗಿರಲೆಂದು ದೇವತಾ ಪ್ರಾರ್ಥನೆಯನ್ನು ಮಾಡಿದುದು. ಈ ರೀತಿಯಾಗಿ ಹನುಮಂತನು ಶಿಂಶುಪಾ ವೃಕ್ಷದ ಮೇಲೆ ಕುಳಿತು ಶ್ರೀರಾಮಚಂದ್ರನ ಕಥೆಯನ್ನು ಆತನ ತಂದೆಯಾದ ದಶರಥನಿಂದ ಆರಂಭಿಸಿ ಕೊನೆಗೆ ವಾಲಿ ವಾಲಿಯ ವಧೆ, ಸುಗ್ರೀವ ರಾಮನ ನಡುವೆ ಆದಂತಹ ಸ್ನೇಹ, ಸುಗ್ರೀವನು ಸೀತಾನ್ವೇಷಣೆಗಾಗಿ ತನ್ನನ್ನು ಕಳಿಸಿರುವುದು ಹಾಗೂ ತಾನು ಇಲ್ಲಿ ಬಂದು ರಾಮನು ತಿಳಿಸಿದ ಲಕ್ಷಣಗಳಿಗೆ ಅನುರೂಪವಾಗಿರುವ ಸೀತೆಯನ್ನು ಕಾಣುತ್ತಿರುವಲ್ಲಿಯವರೆಗೆ ಕಥೆಯನ್ನು ಇಂಪಾಗಿ ಹೇಳಿ ಮುಗಿಸುತ್ತಾನೆ. ಇಂತಹ ಸುಂದರವಾದ ರಾಮಕಥೆಯನ್ನು ಹೇಳುತ್ತಿರುವವರಾರು ಎಂದು ಹುಡುಕಿ ನೋಡುತ್ತಾ ಸೀತೆಯ ಕಣ್ಣಿಗೆ ಕಪಿಯು ಬಿದ್ದಾಗ ಆಕೆ ಇದೊಂದು ದುಸ್ವಪ್ನವೇ ಇರಬೇಕೆಂದು ಭಾವಿಸುತ್ತಾಳೆ. ಹೀಗೆ ಆ ಮರದ ಕೊನೆಯಲ್ಲಿ ಕುಳಿತಿದ್ದ ಕಪಿಯನ್ನು ಕಂಡೊಡನೆ ಸೀತೆಯ ಮನಸ್ಸು ನಡುಗಿ ಹೋಯಿತು. ಆದರೂ ಕುತೂಹಲದಿಂದ ಆ ವಾನರನನ್ನೇ ಚೆನ್ನಾಗಿ ನೋಡುತ್ತಿದ್ದಳು. ಆ ಕಪಿಗಾದರೂ ನಡುವಿನಲ್ಲಿ ಕಟ್ಟಿದ ಬಿಳಿ ಪಟ್ಟೆ ಮಡಿ, ಮಿಂಚಿನಂತೆ ಪಿಂಗಳ ವರ್ಣವಾಗಿ ಹೊಳೆಯುವ ಮೈ, ಅರಳಿದ ಚೆನ್ನಸುಗೆಯ ಹೂವಿನಂತೆ ಥಳಥಳಿಸುವ ದೇಹಕಾಂತಿ, ಪುಟ ಹಾಕಿದ ಚಿನ್ನದಂತೆ ಮಿರುಗುವ ಕಣ್ಣಾಲೆಗಳು, ಹೀಗೆ ವಿಚಿತ್ರ ರೂಪದಿಂದ ಕೂಡಿದ ಆ ಕಪಿಯು ಬಹಳ ವಿನಯಭಾವದಿಂದ ಪ್ರಿಯವಾಕ್ಯಗಳನ್ನಾಡುತ್ತಾ ಮೇಲೆ ಮರೆಯಾಗಿ ಕುಳಿತಿರುವುದನ್ನು ಕಂಡಳು. ಹೀಗೆ ವಿನಯ ಭಾವದಿಂದ ಪ್ರಿಯವಾಕ್ಯಗಳನ್ನು ನುಡಿಯುತ್ತಿರುವಾಗಲೂ ಆ ಕಪಿಯನ್ನು ನೋಡಿ ಸೀತೆಗೆ ಮೇಲೆ ಮೇಲೆ ಭೀತಿಯು ಆಶ್ಚರ್ಯವೂ ಹೆಚ್ಚಿ ಹೋಯಿತು. ಹೀಗೆ ಆಶ್ಚರ್ಯ ಪರವಶಳಾಗಿ ತನ್ನಲ್ಲಿ ತಾನು, ಅಪ್ಪ, ಈ ಕಪಿಯ ರೂಪವೇನಿದು, ಬಹಳ ಭಯಂಕರವಾಗಿರುವುದಲ್ಲ, ಸಮೀಪದಲ್ಲಿ ನಿಲ್ಲುವುದಕ್ಕಾಗಲಿ ನೆಟ್ಟು ನೋಡುವುದಕ್ಕಾಗಲಿ ಸಾಧ್ಯವಿಲ್ಲದಂತಿರುವುದು, ನನಗೆ ಇದೊಂದು ಅನರ್ಥವು ಬೇರೆ ಬಂದೊದಗಿತೆ ಎಂದು ಭಯಪಟ್ಟು ನಡುಗುತ್ತಾ ಪ್ರಜ್ಞೆ ತಪ್ಪಿದಂತಾದಳು. ದುಃಖ ಪೀಡಿತೆಯಾದ ಆ ಸೀತೆಗಾದರೂ ಅತ್ತಲಾಗಿ ಕಪಿಯ ಭಯವೊಂದು, ಇತ್ತಲಾಗಿ ರಾಕ್ಷಸಿಯರ ಭಯವೊಂದು, ಇವೆರಡರಿಂದ ಬಾಯಿ ಬಿಟ್ಟು ಅಳುವುದಕ್ಕೂ ತೋರದಿರಲು ರಾಮ ರಾಮ ಲಕ್ಷ್ಮಣ ಎಂದು ನಾನಾ ವಿಧವಾಗಿ ಕೂಗಿ ರೋದಿಸುತ್ತಿದ್ದಳು. ತನಗೆ ಸಮೀಪವಾಗಿ ಮರದ ಮೇಲೆ ವಿನಯದಿಂದ ಕುಳಿತಿದ್ದ ದೊಡ್ಡ ಕಪಿಯನ್ನು ಕಂಡಾಗ ಅವಳಿಗೆ ಅದೊಂದು ಸ್ವಪ್ನವೆಂದೇ ತೋರಿತು.
ಬಾರಿ ಬಾರಿಗೂ ತಿರುಗಿ ತಿರುಗಿ ಆ ಕಡೆಗೆ ದೃಷ್ಟಿಯಿಟ್ಟು ವಕ್ರವಾದ ದೊಡ್ಡ ಮುಖವುಳ್ಳವನಾಗಿಯೂ ಸುಗ್ರೀವನ ಆಜ್ಞಾವಾಹಕನಾಗಿಯೂ ಅವನಿಗೆ ಮಂತ್ರಿಯಾಗಿಯೂ ಬುದ್ಧಿವಂತರಲ್ಲಿ ಮೇಲೆನಿಸಿಕೊಂಡವನಾಗಿಯೂ ಇದ್ದ ಆ ವಾಯುಕುಮಾರನನ್ನೇ ನೋಡುತ್ತಿದ್ದಳು. ವಿಶಾಲಾಕ್ಷಿಯಾದ ಸೀತೆಯು ಆ ವಾನರಾಕೃತಿಯನ್ನು ನೋಡಿದೊಡನೆ ಪ್ರಜ್ಞೆ ತಪ್ಪಿ ಮೃತಪ್ರಾಯಳಾಗಿದ್ದು ಸ್ವಲ್ಪ ಬಹಳ ಹೊತ್ತಿನ ಮೇಲೆ ಚೇತರಿಸಿಕೊಂಡು ತಿರುಗಿ ತನ್ನಲ್ಲಿ ತಾನು ಚಿಂತಿಸುವಳು. ಅಯ್ಯೋ, ಇದೇನು? ನಾನು ಸ್ವಪ್ನದಲ್ಲಿ ಈ ವಿಕಾರ ರೂಪವುಳ್ಳ ಕೋತಿಯನ್ನು ಕಂಡೆನಲ್ಲ, ಇನ್ನೇನು ಗತಿ? ಶಾಸ್ತ್ರ ನಿಷಿದ್ಧವಾದ ಈ ಭಯಂಕರ ಸ್ವಪ್ನಕ್ಕೆ ಇನ್ನು ಯಾವ ಫಲವನ್ನು ಅನುಭವಿಸಬೇಕೋ ಕಾಣೆನಲ್ಲ. ಹೇಗಾದರೂ ಲಕ್ಷ್ಮಣ ಸಹಿತನಾದ ಶ್ರೀರಾಮನು, ನನ್ನ ತಂದೆಯಾದ ಜನಕ ಮಹಾರಾಜನು ಕ್ಷೇಮದಿಂದಿದ್ದರೆ ಸಾಕು. ಆದರೆ ಇದನ್ನು ಸ್ವಪ್ನವೆಂದೂ ಹೇಳುವುದಕ್ಕಿಲ್ಲ. ದುಃಖದಿಂದಲೂ ಸಂಕಟದಿಂದಲೂ ಕುದಿಯುತ್ತಿರುವ ನನಗೆ ನಿದ್ರೆಯೇ ಇಲ್ಲದಿರುವಾಗ ಈ ಸ್ವಪ್ನ ಉಂಟಾಗುವುದಾದರೂ ಹೇಗೆ? ಪೂರ್ಣ ಚಂದ್ರನಿಗೆಣೆಯಾದ ಮುಖವುಳ್ಳ ಈ ನನ್ನ ಪ್ರಿಯ ಪತಿಯನ್ನು ಅಗಲಿದ ನನಗೆ ಕ್ಷಣ ಮಾತ್ರವಾದರೂ ಸುಖ ನಿದ್ರೆ ಎಂಬುದು ಎಲ್ಲಿ? ಆದುದರಿಂದ ಇದು ಸ್ವಪ್ನವಾಗಿರದು. ಒಂದು ವೇಳೆ ನನ್ನ ಭಾವನೆಯೇ ನನಗೆ ಈ ಭ್ರಾಂತಿಯನ್ನು ಹುಟ್ಟಿಸಿರಬಹುದೇ? ನಾನಾದರೂ ಯಾವಾಗಲೂ ರಾಮ ರಾಮ ಎಂದು ಆ ರಾಮನನ್ನೇ ನೆನೆಸಿಕೊಳ್ಳುತ್ತಿರುವೆನು. ಬಾಯಿಂದಲೂ ಆ ಶಬ್ದಗಳನ್ನೇ ಹೇಳುತ್ತಿರುವೆನು. ಈಗಲೂ ಅದಕ್ಕನುಗುಣವಾಗಿ ರಾಮಕಥೆಯನ್ನೇ ಕೇಳಿದುದರಿಂದ ನಾನು ಕಂಡುದು ಕೇಳಿದುದೆಲ್ಲವೂ ನನಗೆ ರಾಮಮಯವಾಗಿಯೇ ತೋರುತ್ತಿರಬಹುದೇ? ನಾನು ರಾಮನನ್ನಗಲಿ ಬಂದುದು ಮೊದಲು ಅನವರತವೂ ಅವನ ವಿಷಯವಾದ ಮನ್ಮಥ ತಾಪವೇ ನನ್ನನ್ನು ಪೀಡಿಸುತ್ತಿರುವುದು. ನನ್ನ ಮನಸ್ಸೆಲ್ಲವೂ ಅವನಲ್ಲಿಯೇ ನೆಟ್ಟು ಹೋಗಿರುವುದು. ಯಾವಾಗಲೂ ಅವನನ್ನೇ ಚಿಂತಿಸಿ ಹಂಬಲಿಸುತ್ತಿರುವೆನು. ಆದುದರಿಂದ ಈಗಲೂ ನಾನು ಕಂಡುದು ಕೇಳಿದುದೆಲ್ಲವೂ ರಾಮ ವಿಷಯವಾಗಿಯೇ ನನಗೆ ತೋರುತ್ತಿರಬಹುದೇ ಹೊರತು ಇದು ನಿಜವಲ್ಲ. ನನ್ನ ಮನೋರಥವೇ ನನ್ನನ್ನು ಹೀಗೆ ಭ್ರಮೆಗೊಳಿಸುತ್ತಿರುವುದೆಂದು ನನಗೆ ತೋರುವುದು. ಆದರೆ ಬುದ್ಧಿಯಿಂದ ಚೆನ್ನಾಗಿ ವಿಮರ್ಶಿಸಿ ನೋಡುವ ಪಕ್ಷದಲ್ಲಿ ಮಾತ್ರ ಮನೋರಥವೆಂಬುದಕ್ಕೆ ರೂಪವಿಲ್ಲ, ಅದು ಪ್ರತ್ಯಕ್ಷವಾಗಿ ಕಾಣಿಸಿಕೊಳ್ಳುವುದೂ ಇಲ್ಲ. ಇಲ್ಲಿ ಈ ಕಪಿಯ ರೂಪವಾದರೂ ಪ್ರತ್ಯಕ್ಷವಾಗಿ ಕಾಣಿಸುತ್ತಿರುವುದು, ಇದರ ಕಂಠ ಸ್ವರವು ಚೆನ್ನಾಗಿ ಕೇಳಿಸುತ್ತಿರುವುದು. ಇದು ನನ್ನನ್ನು ಕುರಿತು ಹೀಗೆ ಸ್ಪಷ್ಟವಾಗಿ ಮಾತಾಡುವುದಕ್ಕೆ ಕಾರಣವೇನಿರಬಹುದು? ಒಂದು ವೇಳೆ ಯಾವನೋ ವಾನರನು ನಿಜವಾಗಿಯೇ ಇಲ್ಲಿಗೆ ಬಂದು ಹೀಗೆ ಹೇಳಿದ್ದರೂ ಇರಬಹುದು.
ಹೇಗಾದರೂ ಆಗಲಿ, ಇದು ದೇವೇಂದ್ರನಿಗೂ ಬೃಹಸ್ಪತಿಗೂ ಬ್ರಹ್ಮದೇವನಿಗೂ ಅಗ್ನಿದೇವತೆಗೂ ಕೈ ಮುಗಿದು ನಮಸ್ಕರಿಸುವೆನು. ಇನ್ನು ಮುಂದೆ ಈ ವಾನರನು ಹೇಳಿದುದೆಲ್ಲವೂ ಸ್ವಪ್ನಾದಿಗಳಂತೆ ಸುಳ್ಳಾಗದೆ ಸತ್ಯವಾಗಿಯೇ ಇರಲಿ ಎಂದು ಪ್ರಾರ್ಥಿಸಿದಳು. ಇಲ್ಲಿಗೆ ಮೂವತ್ತ ಎರಡನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.